ಶ್ರೀ ಶನೀಶ್ವರ ಸ್ವಾಮಿ ದೇವತಾ ಜಯಂತ್ಯೋತ್ಸವ ಹಾಗೂ ಶಾಂತಿ ಹೋಮ. ಕೋಲಾರ ನಗರದ ಕೋಟೆಯಲ್ಲಿ ನೆಲೆಸಿರುವ ಶ್ರೀ ಶನಿಮಹಾತ್ಮ ದೇವಾಲಯದಲ್ಲಿ ಮೂವತ್ತೊಂದು ಐದು ಎರಡ್ ಸಾವಿರದ ಇಪ್ಪತ್ತೈದರ ಶನಿವಾರದಂದು ಶ್ರೀ ಕೋಟೆ ಶನೀಶ್ವರ ಸ್ವಾಮಿಯವರ ಜಯಂತ್ಯೋತ್ಸವ ಕಾರ್ಯಕ್ರಮ ನಡೆಯಲಿದೆ. ಪ್ರತಿ ವರ್ಷದಂತೆ ಈ ವರ್ಷವೂ ಶೈವಗ ಮರಿತ್ಯ ಶ್ರೀ ಅನಂತ ಪದ್ಮನಾಭ ದೀಕ್ಷಿತರ ಸಾರಥ್ಯದಲ್ಲಿ ನೆರವೇರಿಸಲಿದ್ದು, ಭಕ್ತಾದಿಗಳು ತನುಮನ ಧನ ಧಾನ್ಯವನ್ನು ಸಮರ್ಪಿಸಿ ಪ್ರಸಾದಗಳನ್ನು ಸ್ವೀಕರಿಸಲು ಅರ್ಚಕರಾದ ಪವನ್ ದೀಕ್ಷಿತ್ ಕೋರಿದ್ದಾರೆ. ಪ್ರಧಾನ ಅರ್ಚಕರಾದ ಅನಂತ ಪದ್ಮನಾಭ ದೀಕ್ಷಿತರು ಮಾತನಾಡಿ, ಇಪ್ಪತ್ತೇಳು ಐದು ಎರಡ್ ಸಾವಿರದ ಇಪ್ಪತ್ತೈದರ ಮಂಗಳವಾರದಂದು ಗಣಪತಿ ಪ್ರಾರ್ಥನೆ, ಪುಣ್ಯ ಆವಾಚನೆ, ನವಗ್ರಹ ಆರಾಧನೆ, ಶಾಂತಿ ಹೋಮ, ಪೂರ್ಣಾಹುತಿ, ತೈಲಾಭಿಷೇಕ, ಮಧ್ಯಾಹ್ನ ಒಂದು ಗಂಟೆಗೆ ಮಹಾ ಮಂಗಳಾರತಿ, ತೀರ್ಥ ಪ್ರಸಾದ ವಿನಿಯೋಗ ನಡೆಯಲಿದೆಂದು ತಿಳಿಸಿದ್ದಾರೆ.
ಶ್ರೀ ಗುರುಭ್ಯೋ ನಮಃ. ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೈಶ್ಚರಂ. ಸೂರ್ಯಪುತ್ರ ದೀರ್ಘದೇಹೋ ವಿಶಾಲಾಕ್ಷ ಶಿವಪ್ರಿಯ ಮಂದಚಾರಿ ಪ್ರಸನ್ನಾತ್ಮ ಪೀಡಾಂ ಹರತು ಮೇ ಶನಿಃ. ಶ್ರೀ ಪ್ರಸನ್ನ ಕೋಟೆಯಲ್ಲಿ ನೆಲೆಗೊಂಡಿರುವ ಶ್ರೀ ಶನೇಶ್ವರ ಸ್ವಾಮಿಯ ದೇವಾಲಯದಲ್ಲಿ ಸಮಸ್ತ ಭಕ್ತಾದಿಗಳಿಗೆ ಸಕಲ ಸಂಕಷ್ಟಗಳನ್ನು ನಿವಾರಣೆ ಮಾಡುತ್ತಾ ಬಂದಿರುವ ಶ್ರೀ ಶನೇಶ್ವರ ಸ್ವಾಮಿ ದೇವಾಲಯದಲ್ಲಿ ಬಾದಾಮಿ ಅಮಾವಾಸ್ಯೆ ಪ್ರಯುಕ್ತ ಸ್ವಾಮಿಗೆ ವಿಶೇಷವಾದಂತಹ ತೈಲಾಭಿಷೇಕ ಹಾಗೂ ಶಾಂತಿ ಹೋಮ, ಮಹಾಮಂಗಳಾರತಿಯನ್ನು ಹಮ್ಮಿಕೊಳ್ಳಲಾಗಿದೆ. ಭಕ್ತಾದಿಗಳು ಆ ದಿನ ಆ ಮೇಷರಾಶಿ, ಮೀನರಾಶಿ, ಕುಂಭರಾಶಿಯವರಿಗೆ, ಸಿಂಹರಾಶಿಯವರಿಗೆ ಸಾಡೆ ಸಾತಿ ಶನೇಶ್ವರ ಸ್ವಾಮಿ ದೋಷವಿರುವುದರಿಂದ ಶಾಂತಿ ಹೋಮ ಮಾಡಿಸುವ ಭಕ್ತಾದಿಗಳು ದೇವಾಲಯದಲ್ಲಿ ಬಂದು ಸಂಪರ್ಕಿಸಿ ಸೇವಾ ರಸೀದಿಯನ್ನು ಪಡೆದು ಸ್ವಾಮಿಯ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿ. ಮೂವತ್ತೊಂದು ಐದು ಎರಡು ಸಾವಿರದ ಇಪ್ಪತ್ತೈದು ಶ್ರೀ ಶನಿವಾರದಂದು ಶ್ರೀ ಶನೇಶ್ವರ ಸ್ವಾಮಿಗೆ ಹಣ್ಣಿನ ವಿಶೇಷ ಹಣ್ಣಿನ ರಸಾಭಿಷೇಕ, ಸಂಜೆ ಪುಷ್ಪಪಲ್ಲಕ್ಕಿ ಉತ್ಸವವನ್ನು ಏರ್ಪಡಿಸಲಾಗಿದೆ. ಚಂಡೆ ವಾದ್ಯ ಹಾಗೂ ವೀರಗಾಸೆ ಸೇವೆಯನ್ನು ಹಮ್ಮಿಕೊಳ್ಳಲಾಗಿದೆ. ಈ ಎಲ್ಲಾ ಕಾರ್ಯಕ್ರಮದಲ್ಲಿ ಭಕ್ತಾದಿಗಳು ಭಾಗವಹಿಸಿ ಶ್ರೀ ಶನೇಶ್ವರ ಸ್ವಾಮಿ ಕೃಪೆಗೆ ಪಾತ್ರರಾಗಿ ಆಶೀರ್ವಾದವನ್ನು ಪಡೆದು ಶ್ರೀ ಶನೇಶ್ವರ ಸ್ವಾಮಿ ದೇವಾಲಯ ದೇವಾಲಯಕ್ಕೆ ಬಂದು ಭೇಟಿ ನೀಡಿ ಶನೇಶ್ವರ ಸ್ವಾಮಿ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿ.
ಮತ್ತೆ ಡೇಟ್ ಇದ್ರದ್ದು ವಾರ್ಷಿಕೋತ್ಸವ?
ವಾರ್ಷಿಕೋತ್ಸವ ಇಪ್ಪತ್ತೇಳು ಇಪ್ಪತ್ತೇಳು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಶ್ರೀ ಶನೇಶ್ವರ ಸ್ವಾಮಿಗೆ ತೈಲಾಭಿಷೇಕ ಹಾಗೂ ಶಾಂತಿ ಹೋಮವನ್ನು ಹಮ್ಮಿಕೊಳ್ಳಲಾಗಿದೆ.
ಅಲ್ಲ, ಇವಾಗ ಮೂವತ್ತನೇ ತಾರೀಕು, ಇಪ್ಪತ್ತೇಳು.